ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಚಾಪ್ಟರ್ ಹೆಸರೇನು ನೋಡೋಣ. ಚಾಪ್ಟರ್ ಹೆಸರು ತುಂಬ ಚೆನ್ನಾಗಿದೆ. ಈ ಪ್ರಶ್ನೆ ನೀವು ಮಾಡಬೇಡಿ. ಯಾವ ಪ್ರಶ್ನೆ? ಖಾಸಗಿ ವಿಷಯಗಳನ್ನು ಪ್ರಶ್ನಿಸಬೇಡಿ, ಪ್ರೈವೇಟ್ ಕ್ವಶನ್ಸ್ನ ಕೇಳಬೇಡಿ. ತುಂಬ ಜನಕ್ಕೆ ಗೊತ್ತಿಲ್ಲದಿರುವಂತಹ ವಿಷಯ ಇದು. ಓಕೆ, ಯಾರು ಸ್ವಲ್ಪ ನಾಲೆಜಲ್ಲಿದ್ದಾರೆ, ಯಾರು ಸ್ವಲ್ಪ ಎಜುಕೇಟೆಡ್ ಅಂತ ನಾನು ಹೇಳಲ್ಲ, ಯಾರು ಸ್ವಲ್ಪ ನಾಲೆಜ್ ಜ್ಞಾನದಲ್ಲಿದ್ದಾರೆ, ಸ್ವಲ್ಪ ಸೋಷಲೈಸ್ ಆಗಿರ್ತಾರೆ, ಸೂಕ್ಷ್ಮ ವಿಚಾರಗಳು ಗೊತ್ತಿರುತ್ತೆ, ಪೀಪಲ್ಗಳಿಗೆ ನಮಗಾಗೋ ಥರನೇ ಇನ್ನೊಬ್ರಿಗೂ ನೋವಾಗುತ್ತೆ ಅಂತ ಸೆನ್ಸಿಟಿವ್ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತಾರೆ, ಅವ್ರು ಯಾರು ಈ ಕೆಲಸ ಮಾಡಲ್ಲ. ಅದು ಬಿಟ್ಟರೆ ಕಾಮನ್ ಪೀಪಲ್ ಎಲ್ಲರೂ ಮಾಡ್ತಾರೆ ಇದನ್ನು. ಆ್ಯಕ್ಚುಲಿ ಮಾಡಬಾರ್ದು. ಓಕೆ, ಏನದು ಅಂತ ನೋಡೋಣ. ಅಯ್ಯೋ ಪಾಪ, ನಿಮ್ಮ ಮಗ ಬಿಸ್ನೆಸ್ ಲಾಸ್ ಮಾಡ್ಕೊಂಬಿಟ್ನಾ, ಓಕೆ, ಮನೆ ಮಾರ್ಬಿಟ್ರಂತೆ, ನಿಮ್ಮ ಮಗಳಿಗೆ ಮದುವೆ ಆಗಿ 10 ವರ್ಷ ಆಯ್ತಂತೆ, ಇನ್ನೂ ಮಗು ಆಗಿಲ್ವಂತೆ, ನಿಮ್ಮ ಅಳಿಯ ಮಗಳ ಜೊತೆ ಇಲ್ವಂತೆ. ಹೀಗೆ ಬೇರೆಯವರ ಬದುಕಿನ ಕುರಿತಾಗಿ ನಾವಾಡುವ ಮಾತುಗಳು ಬಹಳ ಅಪಾಯಕಾರಿಯಾಗಿರುತ್ತೆ. ನಾವಾಡುವ ಈ ಮಾತುಗಳ ಮೂಲಕ ನಾವು ಸಹಾನುಭೂತಿ ನೀಡುವುದಿಲ್ಲ, ಅವರನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸೋತು ಬಿಡುತ್ತೇವೆ. ಎದುರಿಗಿರುವವರು ಎಷ್ಟು ನೋವು ಅನುಭವಿಸುತ್ತಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುವಲ್ಲಿ ಸೋಲುತ್ತೇವೆ. ಅವರ ನೋವಿನ ಆಳ ನಮಗೆ ತಿಳಿಯುವುದಿಲ್ಲ. ಇತರರು ಸಂಕಷ್ಟದಲ್ಲಿರುವಾಗ ಆದಷ್ಟು ಪ್ರೀತಿ ಮತ್ತು ಕಾಳಜಿಯನ್ನು ವ್ಯಕ್ತಪಡಿಸೋಣ, ಹೌದಲ್ವಾ ಅಂತ ಹೇಳ್ತಿದ್ದಾರೆ. ಇದರರ್ಥ ಏನಂತ ಅಂದ್ರೆ, ತುಂಬಾ ಜನ ಏನೇನೇನೇನು ಪ್ರೈವೇಟ್ ಕ್ವೆಶನ್ಸ್ ಮಾಡ್ತಾರೆ ಅಂತ ನೀವು ಒಂದ್ಸಲ ಕಮೆಂಟ್ ಮಾಡಿ ಆಯ್ತಾ. ನಿಮಗೆ ಕೇಳಿರುವಂತಹ ಪ್ರೈವೇಟ್ ಕ್ವೆಶನ್ಸ್ಗಳು ಯಾವ್ಯಾವ್ದು ಅಂತಾನು ಮಾಡಿ. ಈ ಕ್ವೆಶನ್ಸ್ಗಳು ಕೇಳಿದರೆ ನನಗೂ ಮುಜುಗರ ಆಗಿದೆ ಅಂತ ಮಾಡಿ. ನೀವು ಕೂಡ ಇಷ್ಟು ದಿನ ಗೊತ್ತಿಲ್ಲದೆ ಯಾರಾದರೂ ಈ ಥರ ಕ್ವೆಶನ್ ಮಾಡಿದರೆ, ಹೌದು ಮೇಡಮ್ ನಾನು ಈ ಥರ ಕ್ವೆಶನ್ಸ್ ಕೇಳಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ಇದರಿಂದ ಏನು ತಿಳ್ಕೊಳ್ತೀವಿ ಅಂದರೆ, ಎರಡು ರೀತಿ ಅಂದರೆ, ಓಕೆ, ಕೇಳೋರು ಇದ್ದಾರೆ, ಕೇಳಿಸ್ಕೊಂಡಿರೋರು ಇದ್ದಾರೆ. ಕೇಳಿಸ್ಕೊಂಡಾಗ ನಮ್ಗೆ ಹೆಂಗೆ ನೋವಾಗುತ್ತೋ ಹಾಗೆ ಬೇರೆಯವ್ರಿಗೂ ಕೂಡ ನಾವು ಕೇಳಿದಾಗ ಅವ್ರಿಗೂ ನೋವಾಗತ್ತೆ ಅನ್ನೋದು ನಮಗೆ ಫಸ್ಟ್ ಅರ್ಥ ಆಗಬೇಕಾಗಿದೆ. ಫಾರ್ ಎಕ್ಸಾಂಪಲ್, ಇನ್ನೂ ಮದುವೆ ಆಗಿಲ್ವಾ, ಇನ್ನೂ ಮಕ್ಕಳಾಗಿಲ್ವಾ, ಕೆಲಸ ಸಿಕ್ಕಿಲ್ವಾ, ಏನು ಓದಿಲ್ವಾ, ಆಮೇಲೆ ಗಂಡ ಹೆಂಡತಿ ಅವ್ರು ಚೆನ್ನಾಗಿಲ್ವಾ, ಆಮೇಲೆ ಇನ್ನು ಈಗೇನೋ ಹೆಲ್ತ್ ಇಶ್ಯೂ, ಹೌದಾ ಹುಷಾರೇ ಇಲ್ವಾ ಅವರಿಗೆ, ಅವ್ರ ಹಸ್ಬೆಂಡ್ ತೀರೋಗ್ಬಿಟ್ರಾ, ಮತ್ತೆ ಇನ್ನೊಂದು ಮದುವೆ ಆದ್ರಾ, ಅಥವಾ ಹೆಂಗೆ ಮಕ್ಕಳದೆಲ್ಲ ಏನು ಮಾಡ್ತಾರೆ, ಇವೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಯಾಕೆ ಬೇಕು? ಹೌದಾ ಇಲ್ವಾ? ನಮಗೆ ಯಾಕೆ ಬೇಕು? ಸೊ ಇದು ತುಂಬ ಇಂಪಾರ್ಟೆಂಟು. ರೀಸೆಂಟಾಗಿ ನನಗೆ ಪರಿಚಯ ಇರೋರ ಫ್ಯಾಮಿಲಿಯಲ್ಲಿ, ಅಂದರೆ ನಂಗೆ ತುಂಬ ಹತ್ತಿರದ ಫ್ಯಾಮಿಲಿ, ಅವ್ರ ಮಗ ಅಪ್ಪ ಅಮ್ಮಂಗೆ ಯಾರಿಗೂ ಗೊತ್ತಾಗದೆ ಮದುವೆ ಆಗಿ ಬಂದುಬಿಟ್ರು. ಓಕೆ, ತಕ್ಷಣ ಆಂಟಿ ನಮ್ಮ ಅಮ್ಮಂಗೆ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಒಂದೇ ಒಂದು ನಿಮಿಷ ನನಗೆ ತಾರಂಗೆ ಕಾಲ್ ಕೊಡಿ, ಅಂದರೆ ರಿಲೇಟಿವ್ ನನಗೆ, ತಾರಂಗೆ ಕಾಲ್ ಕೊಡಿ ಅಕ್ಕ, ತಾರಂಗ್ ಕಾಲ್ ಕೊಡಿ, ಈ ಥರ ಕಾಲ್ ಮಾಡೋಕ್ಕೆ ಹೇಳಿ, ನನಗೆ ಒಂಚೂರು ಕಾಲ್ ಕೊಡಿ, ನನ್ನ ಮಗ ಹಿಂಗೆ ಮದುವೆ ಮಾಡ್ಕೊಂಬಂದ್ಬಿಟ್ಟಿದೆ, ನಂಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸೊ ನಾನೇನು ಮಾಡಿದೆ, ಅಮ್ಮ ನನಗೆ ಫೋನ್ ಕೊಟ್ಟರು ಮನೇಲಿ, ನನ್ನ ಆಂಟಿನೇ. ನಾನು ಇಸ್ಕೊಂಡು, ಹಾಂ ಹೇಳಿ ಆಂಟಿ, ಈ ಥರ ಹಿಂಗೆ ಮಾಡ್ಕೊಂಬಿಟ್ಟಿದ್ದಾನೆ, ಹೋಗ್ಬಿಟ್ಟು ಮದುವೆ ಆಗಿ ಬಂದುಬಿಟ್ಟಿದ್ದಾನೆ, ಈಗೇನು ಮಾಡ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ನಾನು ಫಸ್ಟ್ ಹೇಳಿದ ಪದ ಏನು ಗೊತ್ತಾ? ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್ ಆಂಟಿ, ನಿಮ್ಗೆ ಹೇಳಿರ್ಲಿಲ್ವಾ? ಇಲ್ಲ ಹೇಳಿರಲಿಲ್ಲ. ನಿಮ್ಗೇನು ಅನಿಸುತ್ತೆ? ನನಗೇನು ಪ್ರಾಬ್ಲಮ್ ಇಲ್ಲ, ಆಗೋಗ್ಬಿಟ್ಟಿದ್ದಾನೆ, ಬಟ್ ಹುಡುಗಿ ಮನೆ ಕಡೆಯವರು ತುಂಬ ಪ್ರಾಬ್ಲಮ್ ಮಾಡ್ತಿದ್ದಾರೆ, ಫೋನ್ ಮಾಡಿ ಅವ್ರಿಗೆ ಹೇಳಿ, ನನಗೂ ಗೊತ್ತಿರಲಿಲ್ಲ ಆಗ್ಬಿಟ್ಟಿದೆ ಅಂತ ಹೇಳಿ ಅವನಿಗೆ ಕಾಲ್ ಮಾಡಿ, ಅವ್ನು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾನ ಹೇಗೆ ಅಂತ ತಿಳ್ಕೊಳ್ಳಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಫಸ್ಟು ಕಾಮಾಗಿರಿ, ಏನೂ ಆಗಲ್ಲ. ಈ ಪ್ರೆಷರಲ್ಲಿ ನಿಮ್ಗೆ ಹಿಂಗೆ ಅನ್ನಿಸ್ತಾ ಇದೆ, ಪ್ರೆಷರಿಂದ ಹೊರಗೆ ಬನ್ನಿ, ಭಗವಂತಂಗೆ ಸರೆಂಡ್ರ್ ಮಾಡಿ. ಏನಾಗಿದೆ ಅದು ಒಳ್ಳೇದೆ, ಯಾಕಾಗಿದೆ ಅದು ಒಳ್ಳೇದೆ, ಏನಾಗಬೇಕಿತ್ತು ಅದೇ ಆಗಿದೆ. ಈ ಮೂರನ್ನು ತಿಳ್ಕೊಂಡು ಕೂತ್ಕೊಳ್ಳಿ ಒಂದು ಕಡೆ, ಕಾಲ್ ರಿಸೀವ್ ಮಾಡಿ, ನನಗೂ ಗೊತ್ತಿಲ್ಲ ನನ್ನ ಮಗ ಹಿಂಗೆ ಮಾಡಿರೋದು, ಬನ್ನಿ ಮಾತಾಡೋಣ ಅಂತ ಧೈರ್ಯವಾಗಿ ಕರೀರಿ. ಅವರು ಕಂಪ್ಲೇಂಟ್ ಮಾಡ್ತೀನಿ ಅಂತಿದ್ದಾರೆ, ಖಂಡಿತ ಕಂಪ್ಲೇಂಟ್ ಮಾಡಿ, ನಾನು ಕಂಪ್ಲೇಂಟ್ ಮಾಡ್ತೀನಿ, ನೀವು ಕಂಪ್ಲೇಂಟ್ ಮಾಡಿ ಅಂತ ಹೇಳಿ. ನಮ್ಮಿಬ್ರದ್ದು ಕಂಪ್ಲೇಂಟ್ ನಿಂತ್ಕೊಳ್ಳಲ್ಲ, because ಅವರಿಬ್ಬರು 18 ಇಯರ್ಸ್ ಕ್ರಾಸ್ ಆಗಿದೆ ಅಂತ ಹೇಳಿ. ಸೊ ನೀವು ಅವ್ರು ಎಷ್ಟೇ ಕಿರ್ಚಾಡಲಿ ಕೂಗಾಡಲಿ ಸೈಲೆಂಟಾಗಿ ರೆಸ್ಪಾನ್ಸ್ ಮಾಡಿ, ಏನು ತಲೆ ಕೆಡ್ಸ್ಕೊಂಬೇಡಿ, ಏನೂ ಆಗಲ್ಲ. ಇನ್ನೊಂದು 30 minutes 1 hour ನೋಡಿ, ಇವಾಗ ಏನು ನೀವು ಇಷ್ಟು ಅರ್ಜೆಂಟಲ್ಲಿ ಮಾತಾಡ್ತಿದ್ದೀರಾ, ನಿಮ್ಗೆ ಏನೂ ಅನ್ಸಲ್ಲ ಅಂತ. ಅಮ್ಮ ನನಗೆ ನೀನು ಒಬ್ಬಳೇ ಹಿಂಗೆ ಮಾತಾಡ್ತಾ ಇರೋದು, ಎಲ್ಲ ಕಾಲ್ ಮಾಡಿ ಅವ್ನು ಓಡೋಗ್ಬಿಟ್ನಂತೆ, ಅವ್ನು ಮದುವೆ ಆಗ್ಬಿಟ್ನಂತೆ, ನಿಂಗೆ ಹೇಳಿರ್ಲಿಲ್ವಾ ಏನಂತೆ ಅಂತ ಹೇಳಿ ಊರಿಗೆಲ್ಲ ಸ್ಪ್ರೆಡ್ ಮಾಡ್ತಿದ್ದಾರೆ ಕಣಮ್ಮ, ಊರಿಂದ ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಜಸ್ಟ್ ಯೋಚನೆ ಮಾಡಿ, ಆ ತಾಯಿ ಸಿಚುಯೇಷನ್ ಆ ಟೈಮಲ್ಲಿ ಅವ್ರಿಗೆ ಗೊತ್ತಿಲ್ಲ ಅವ್ರ ಮಗ ಹೋಗಿ ಮದುವೆ ಆಗಿರೋದು ಅಂದಾಗ ಊರವರೆಲ್ಲ ಕಾಲ್ ಮಾಡಿ ಹಿಂಗಾಗ್ಬಿಡ್ತಂತೆ ಹಿಂಗಾಗ್ಬಿಡ್ತಂತೆ, ನಿಂಗೆ ಗೊತ್ತಿರ್ಲಿಲ್ವಾ ನಿಂಗೆ ಗೊತ್ತಿರ್ಲಿಲ್ವಾ ಅಂದರೆ ಇನ್ನೆಷ್ಟು ನೋವಾಗಬೇಕು. ಕಾಮನ್ ಸೆನ್ಸ್ ಅಲ್ವಾ ಅದು ಮೊದಲನೇದು. ಓಕೆ, ಸೊ ನನಗೆ ಅದಾದಮೇಲೆ ಅವರು ಎಲ್ಲ ಚೆನ್ನಾಗಾಯಿತು, ನನಗೆ ಮನೆ ತುಂಬಿಸ್ಕೋಬೇಕು ಅಂತಂದರು. ನಂಗೆ ಹೋಗೋಕ್ಕೆ ನಾನು ಬರೋಕ್ಕಾಗಲ್ಲ ಅಂಥೇಳಿ ನಾನು ಅಮ್ಮಂಗೆ ಹೋಗೋಕ್ಕೆ ಹೇಳ್ದೆ. ಅವ್ರು ಹೋದರು.
ಅಲ್ಲಿ ಏನು ನಡೀತು ಅಂದರೆ, ಏನು ನಡೆದಿದೆ ಅನ್ನೋದಕ್ಕಿಂತ ಮನೆಗೆ ಬಂದ್ರಾ ಅಂತ ಹೇಳಿ ನಾನೊಬ್ಬರನ್ನ ಕೇಳಿದೆ, ಎಲ್ಲ ಮುಗಿಸ್ಕೊಂಡು ಎಷ್ಟು ಗಂಟೆಗೆ ಮನೆಗೆ ಬಂದ್ರಿ ಅಂತ. ಅವ್ರು ಹೇಳಿದ್ರು ಈ ಥರ ರಾತ್ರಿ 12 ಗಂಟೆ ಆಯಿತು ಅಂತ. ಹೌದಾ, ಸರಿ ಆಯಿತು, ಇಷ್ಟೇ ನಾನು ಕೇಳಿದ್ದು. ಅವರು ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವ್ರು ಬಂದಿದ್ರು, ಇವ್ರು ಬಂದಿದ್ರು, ಅವ್ರು ಹಂಗಂದ್ರು, ಇವ್ರು ಹಿಂಗೆ. ಒಂದು ನಿಮಿಷ, ನಂಗೆ ಅದು ಯಾವುದು ಬೇಡ, ಇದೆಲ್ಲ ನಾನು ಕೇಳ್ತೀನಾ ಅಂದೆ. ಇಲ್ಲ. ಫಸ್ಟ್ ಆಫ್ ಆಲ್ ಅದು ಯಾವುದು ನಾನು ಕೇಳಲ್ಲ, ನಂಗೆ ಕೇಳೋಕ್ಕೆ ಇಂಟ್ರೆಸ್ಟು ಇಲ್ಲ. ಎಷ್ಟು ಗಂಟೆಗೆ ಮುಗೀತು ಪ್ರೋಗ್ರಾಮ್ ಅಂದೆ, 12 ಗಂಟೆ ಅಂದ್ರಿ. ಎಷ್ಟು ಗಂಟೆಗೆ ಮನೆಗೆ ಹೋದ್ರಿ ಅಂದೆ, 12 ಗಂಟೆ ಅಂದ್ರಿ, ಸಾಕು. ನಾನು ಕೇಳಿದ ಪ್ರಶ್ನೆ ಅದು ಒಂದೇ, ಮಿಕ್ಕಿದ ಯಾವುದು ನಂಗೆ ಇಂಟ್ರೆಸ್ಟ್ ಇಲ್ಲ. ಮದುವೆ ಆಗಿರೋದು ಅವರು, ಜೀವನ ಮಾಡಬೇಕಾಗಿರೋದು ಅವರು, ನಾಲ್ಕು ಗೋಡೆ ಮಧ್ಯೆ ಇರಬೇಕಾಗಿರೋದು ಅವರು, ಅವ್ರ ಜೊತೆ ಇರಬೇಕಾಗಿರೋದು ಇರಬಾರ್ದು ಅಂತ ಡಿಸೈಡ್ ಮಾಡಬೇಕಾಗಿರೋದು ಎಲ್ಲ ಅವ್ರ ಫ್ಯಾಮಿಲಿಯವರು. ಸೊ ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಭಗವಂತ ಒಳ್ಳೇದು ಮಾಡಲಿ, ಚೆನ್ನಾಗಿರಲಿ ಅಷ್ಟೇ ನಾವು ಪ್ರೇ ಮಾಡಬೇಕು. ಬೇರೆ ಯಾವ ವಿಚಾರನೂ ನನಗೆ ಬೇಡ, ನಂದೇ 108 ಇದೆ ಅಂದೆ. ಸೊ ಈ ಥರ ನಾನು ಯಾಕೆ ಹೇಳ್ತೀನಿ ಅಂದರೆ, ಎಲ್ಲರ ವಿಚಾರದಲ್ಲೂ ನಾನು ಹೀಗೆ ಹೇಳೋದು. ಯಾರಾದರೂ ಏನಾದರೂ ಎಕ್ಸ್ಟ್ರಾ ವಿಚಾರ, ಏ ನಿಂಗೆ ಆ ವಿಷಯ ಗೊತ್ತಾಯ್ತಾ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಾಗೋದು ಬೇಡ. ಏ ಅವರು ಹಂಗೆ ಮಾಡಿಬಿಟ್ರು, ನಂಗೆ ಗೊತ್ತಾಗೋದು ಬೇಡ, ನಂಗೆ ಬೇಡವೇ ಬೇಡ. ನಿನ್ನ ವಿಚಾರನೇ ಏನೋ ಮಾತಾಡ್ತಿದ್ದಾರೆ, ಮಾತಾಡ್ಕೊಳ್ಳಿ, ನನಗೆ ತಿಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ. ಸೊ ಎಷ್ಟು ಆರಾಮಾಗಿರ್ಬೋದು ಗೊತ್ತಾ? ಯಾರಿಗೂ ಪರ್ಸ್ನಲ್ ಕ್ವೆಶನ್ಸ್ನ ಕೇಳಬೇಡಿ, ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಎಲ್ಲರಿಗೂ ಹೇಳಬೇಡಿ. ಸೊ ಖಾಸಗಿ ಅಂತ ಏನಕ್ಕೆ ಹೇಳೋದು, ಪ್ರೈವೇಟ್ ಅಂತ ಏನಕ್ಕೆ ಹೇಳೋದು? ಫಸ್ಟ್ ಅದನ್ನು ನಾವು ನಮಗೆ ನಾವು ಏನು ಕೆಲವು ವಿಚಾರಗಳನ್ನು ಪ್ರೈವೇಟಾಗಿ ಇಟ್ಕೋಬೇಕು. ಹಾಗೆ ನಾವು ಬೇರೆಯವರ ಪ್ರೈವೇಟ್ ಕ್ವೆಶನ್ಸ್ಗಳನ್ನು ಕೇಳಬಾರ್ದು. ಏನಕ್ಕೆ ಕೇಳಬೇಕು? ಅವರ ಲೈಫ್ ನಿಮಗೆ ಕನೆಕ್ಷನ್ ಇದ್ದು ಒಳ್ಳೇದೇನೋ ಹೇಳ್ತೀರಾ, ನಿಮ್ಮ ಅವಶ್ಯಕತೆ ಇದೆ ಅಥವಾ ಏನೋ ಒಂದು ಎಕ್ಸ್ಚೇಂಜ್ ಆಗುತ್ತೆ ಅಂದರೆ ಮಾತಾಡಿ, ಇಲ್ಲ ನೆಕ್ಸ್ಟ್ ಲೆವೆಲ್ ಏನೂ ಮಾತಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಅವರು ಅವ್ರ ಲೈಫಲ್ಲೇ ಅವ್ರ 108 ಇರುತ್ತೆ ಪಾಪ. ಸೊ ಅವ್ರ ಪೇನ್ನ ನಾವು ತಗೊಳಕ್ಕಾಗಲ್ಲ ಅಂದಮೇಲೆ ನಾವು ಯಾವುದೂ ಪ್ರಶ್ನೆ ಮಾಡಬಾರ್ದು. ಹಾಗಾಗಿ ಇವತ್ತಿಂದ ಎಲ್ಲ ಕ್ವಶನ್ಸು ಸ್ಟಾಪ್ ಮಾಡಿಬಿಡಿ. ನನಗೆ ನನ್ನ ಫ್ರೆಂಡು ಒಬ್ಬರಿದ್ದಾರೆ, ಅವರಿಗೆ ಮಗು ಆಗಿಲ್ಲ. ಸೊ ನನಗೆ ಬೇರೆ ಫ್ರೆಂಡು, ಏ ಇನ್ನೂ ಅವ್ರ ಮಗು ಆಗಿಲ್ವಾ ಅಂತ ಕೇಳ್ತಿದ್ರು. ನಂಗೆ ಗೊತ್ತಿಲ್ಲ. ಅಷ್ಟು ಕ್ಲೋಸ್ ಫ್ರೆಂಡ್ಸು ನೀನು ಕೇಳಲ್ವಾ ಅಂತ. ನಂಗೆ ಕೇಳಲ್ಲ ಅಂದೆ. ಅಲ್ಲ, ಅದ್ರ ಬಗ್ಗೆ ವಿಚಾರಿಸು ಇಲ್ವಾ, ನಾನು ಮಾತಾಡಲ್ಲ. ಬೇಕಿದ್ರೆ ನನಗೆ ಹಿಂಗೆ ಯಾಕೋ ಆಗ್ತಾ ಇಲ್ಲ ಅಂತ ಹೇಳೋಂಗಿದ್ರೆ ಅವರೇ ಹೇಳಿದಾಗ ನಾನು ಅದಕ್ಕೇನು ಸಜೆಸ್ಟ್ ಮಾಡಬೇಕು ಮಾಡ್ತೀನಿ. ನಾನಾಗಿ ನಾನೇ ಕೇಳಲ್ಲ, ಪ್ರೈವೇಟ್ ಕ್ವೆಶನ್ಸ್ ನಾನು ಮಾಡಲ್ಲ, because ಇದು ತುಂಬ ಇಂಪಾರ್ಟೆಂಟ್. ಸೊ ಈಗ ನೀವು ಕಮೆಂಟ್ ಮಾಡಿ, ನೀವು ಯಾರಿಗೆಲ್ಲ ಈ ಥರ ಪ್ರೈವೇಟ್ ಕ್ವೆಶನ್ಸ್ ಕೇಳ್ತೀರಾ? ಸಂಬಳ ಎಷ್ಟು, ಸಾಕಾಗ್ತಾ ಇದೆಯಾ, ಹೌದಾ, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ? ಕೆಲವ್ರು ಫೋನ್ ಮಾಡ್ದಾಗ ಕೇಳ್ತಾರೆ ಗೊತ್ತಾ, ಲೈಕ್ ಏನು ಮಾಡ್ತಿದ್ದೀರಾ, ಎಲ್ಲಿದ್ದೀರಾ, ಯಾರ ಜೊತೆ, ಯಾಕೆ ಹೋಗಿದ್ರಿ, ಇದೆಲ್ಲ ಯಾಕೆ ಬೇಕು ನಮಗೆ? ವಿಷಯ ಏನು ಬೇಕು ಅದನ್ನು ಮಾತಾಡಿ. ಈ ಥರ ತುಂಬ ವಿಚಾರಗಳನ್ನು ಲೈಫಲ್ಲಿ ಕಟ್ ಮಾಡಿದ್ರೆ ನೆಮ್ಮದಿ ಚೆನ್ನಾಗಿ ಸಿಗುತ್ತೆ. ಅನಾವಶ್ಯಕವಾಗಿ ಮಿಕ್ಕಿದ್ದೆಲ್ಲ ಸ್ಟಾಪ್ ಮಾಡಿ. ಸೊ ಕಮೆಂಟ್ ಮಾಡಿ, ನೀವು ಯಾರ್ಯಾರಿಗೆ ಪ್ರೈವೇಟ್ ಕ್ವೆಶನ್ಸ್ ಕೇಳಿ ಬೇಜಾರು ಮಾಡಿದ್ದೀರಾ, ನಿಮಗೆ ಯಾವ್ಯಾವ ಪ್ರೈವೇಟ್ ಕ್ವೆಶನ್ಸ್ ಬಂದಿದೆ, ನಿಮಗದು ಬೇಜಾರಾಗಿದೆ ಅಂತ. ಸೊ ಇನ್ನೊಬ್ಬರಿಗೆ ನೋವಲ್ಲಿದ್ದವ್ರಿಗೆ ಇನ್ನೂ ಹೆಚ್ಚು ನೋವು ಮಾಡಬೇಡಿ. ಆದಷ್ಟು ಸಾಂತ್ವನ ಹೇಳೋಣ, ಪ್ರೀತಿ ಕೊಡೋಣ. Thank you.